ಗಂಭೀರವಾಗಿರುವಂತ
ಕಮಿಷನ್ ವ್ಯಾಪಾರ ಅಲ್ರಿ ಕಾಂಗ್ರೆಸ್ ಅವ್ರು ಮಾಡ್ತಾ ಇರೋದು, ಭಾಗಿದಾರ ಭಾಗಿದಾರರಾಗ್ಬಿಟ್ಟಿದ್ದಾರೆ ಅವರು. ಕಾಂಟ್ರಾಕ್ಟರ್ಗೆ ಅರ್ಧ ಸಿಕ್ಕಿದ್ರೆ ಇನ್ನು ಅರ್ಧ ನಮಗೆ ಕೊಡಿ ಅಂತ ಇದ್ದಾರೆ. ಯಾವುದೇ ಬಿಸ್ನೆಸ್ಸು, ಯಾವುದೇ ಒಂದು ಫೈಲ್ ಇವ್ರಿಗೆ ಹೋದರೆ ಏನಪ್ಪ ಇದರಲ್ಲಿ ನೂರು ರೂಪಾಯಿ ಬರುತ್ತೆ ಅಂದರೆ ನೀನು ಐವತ್ತು ತಗ ನನಗೆ ಐವತ್ತು ಕೊಡು ಅನ್ನೋದು ಮಟ್ಟಕ್ಕೆ ಬಂದಿದ್ದಾರೆ. ಇದನ್ನು ಭ್ರಷ್ಟಾಚಾರನಲ್ಲ, ಇದನ್ನು ಹಗಲು ದರೋಡೆ ಅಂತಾರೆ. ಅದಕ್ಕೆ ಇಳಿದಿದ್ದಾರೆ ಇವತ್ತು.
ಸರ್ ಕೇ
ನಾನೇನು ನಾನು ಹೇಳ್ತಾ ಇಲ್ಲ ಇದು, ನೀವು ಯಾವುದೇ ವರ್ಗದ ಜನರನ್ನು ಕೇಳಿ ಇವತ್ತು ರಾಜ್ಯದಲ್ಲಿ ಅವ್ರು ಎದುರಿಸ್ತಾ ಇರುವಂಥದ್ದು ನಾನು ಹೇಳ್ತಾ ಇದ್ದೀನಿ ಅಷ್ಟೆ.
ಸರ್ ಕೇಂದ್ರ ಸರ್ಕಾರದ ವಿರುದ್ಧ
ನಾನು ಆಪಾದನೆ ಮಾಡ್ತಾ ಇಲ್ಲ. ಹಾಂ ಹಾಂ
ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಈಗ ಬೆಲೆ ಏರಿಕೆ ಆರೋಪ ಹೊರಿಸಿ ಪ್ರತಿಭಟನೆಗಿಳಿದಿದೆ ಸರ್, ಇದ್ರ ಬಗ್ಗೆ ಸರ್.
ಆರೋಪ ವರ್ಷಕ್ಕೆ ಏನೂ ಇಲ್ಲ, ಒಂದು ಬೆರಳು ಕೂಡ ಮಡ್ಚಕ್ಕಾಗಲ್ಲ ಇವ್ರ ಕೈಯಲ್ಲಿ. ಮಾನ್ಯ ನರೇಂದ್ರ ಮೋದಿಯವರ ಉತ್ತಮ ಆಡಳಿತದ ವಿರುದ್ಧ ಒಂದೇ ಒಂದು ಬೆರಳು ಮಡಚಿ ಹೇಳಿ ಇಂಥ ತಪ್ಪು ಮಾಡಿದ್ದಾರೆ ಅಂತ ಒಂದು ಹೇಳಿ, ನಾನು ಹೇಳ್ತೀನಿ. ಹಾಗಾಗಿ ಅವ್ರಿಗೆ ಯಾವುದೂ ನೈತಿಕತೆನೇ ಇಲ್ಲ ಅವ್ರ ಬಗ್ಗೆ ಮಾತಾಡೋಕೆ. ಅವ್ರ ಹೆಸರು ಹೇಳಲಿಕ್ಕೂ ಕೂಡ ಇವರಿಗೆ ಯೋಗ್ಯತೆ ಇಲ್ಲ ಅಂತ ಹೇಳ್ತೀನಿ ಅಷ್ಟೇ.
ಸರ್, ಚನ್ನರಾಯಪಟ್ಟಣದಲ್ಲಿ ರೈತರು
ಹ್ಞೂ ಈಗ ಎರಡು ವರ್ಷ ಆಗಿದೆ ಈ ಸಬ್ಜೆಕ್ಟ್ ಬಂದು. ಹದಿಮೂರರಿಂದ ಹದಿನೆಂಟು ಮೊದಲನೇ ಸಲ ಮಾನ್ಯ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಾದಾಗ ಆಗಲೇ ಅವರು ವರದಿಯನ್ನು ನೀಡಿದ್ದಾರೆ ಅಲ್ವಾ? ಕಾಂತರಾಜ್ ಅವರು ಆಗಲೇ ವರದಿಯನ್ನು ನೀಡಿದ್ದಾರೆ. ಆಗ ಏನು ಅದನ್ನು ಇವರು ಬಿಡುಗಡೆ ಮಾಡಲಿಲ್ಲ. ಈಗ ಈ ಸರ್ಕಾರ ಬಂದು ಮತ್ತೆ ಎರಡು ವರ್ಷ ಆಗಿದೆ. ಪಾಪ ತಾವು ಮಾಧ್ಯಮದ ಸ್ನೇಹಿತರು ಮತ್ತು ಇನ್ಯಾರಾದರೂ ಹೇಳಿದಾಗ ಆವಾಗ ಒಂದ್ಸಲಿ ಹುರುಪಿನಿಂದ ಹೇಳ್ತಾರೆ, ಈಗ ನಾವು ಬಿಡುಗಡೆ ಮಾಡ್ತೀವಿ, ಬಿಡುಗಡೆ ಮಾಡಿ. ಯಾರು ಇವ್ರನ್ನ ಕಟ್ಟಾಕೊಂಡಿದ್ದಾರೆ? ಎರಡು ವರ್ಷದಿಂದ ನೀವು ಯಾಕೆ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿ. ಹಾಗಾಗಿ ಸುಮ್ಮನೆ ದ್ವಂದ್ವವನ್ನು ಇವರು ಮಾಡ್ಕೊಂಡು ಜಾತಿಗಳ ಮಧ್ಯೆನೇ ಒಂದು ರೀತಿಯಲ್ಲಿ ವ್ಯಾಜ್ಯವನ್ನು ಉಂಟು ಮಾಡುವಂಥ ಪ್ರಯತ್ನ ನಿರಂತರವಾಗಿ ಕಾಂಗ್ರೆಸ್ನಿಂದ ಹಿಂದೆ ಧರ್ಮಗಳು ಮಾಡ್ತಾಯಿದ್ರು. ಈಗ ಇನ್ನೂ ಕೂಡ ಒಂದು ಹಂತ ಕೆಳಗಡೆಗೆ ಹೋಗಿದ್ದಾರೆ. ಧರ್ಮಗಳ ಮಧ್ಯೆ ಘರ್ಷಣೆ ಉಂಟು ಮಾಡ್ತಾಯಿದ್ರು. ಈಗ ಧರ್ಮಗಳಿಗಿನ್ನ ಒಂದು ಹಂತ ಆಯಿತು, ಆ ಹಂತಕ್ಕಿಂತ ಕೆಳಗಡೆ ಹೋಗಿ ಜಾತಿಗಳ ಮಧ್ಯೆ ಕೂಡ ಘರ್ಷಣೆ ಉಂಟು ಮಾಡಲಿಕ್ಕೆ, ವ್ಯಾಜ್ಯವನ್ನು ಉಂಟು ಮಾಡಲಿಕ್ಕೆ ಅವೈಜ್ಞಾನಿಕವಾಗಿ ಅವ್ರು ಏನು ಮಾಡ್ತಾ ಇದ್ದಾರೆ. ನಾವು ಜಾತಿ ಗಣಿತಿಗೆ ವಿರೋಧ ಇಲ್ಲ, ಅದು ನ್ಯಾಯಸಮ್ಮತವಾಗಿರಬೇಕು, ವೈಜ್ಞಾನಿಕತೆಯಿಂದ ಕೂಡಿರಬೇಕು, ನಿಯಮಗಳನ್ನು ಸರಿಯಾಗಿ ಮಾಡಬೇಕು. ನಿಯಮ ಬಾಹಿರವಾಗಿ ಅವ್ರಿಗೆ ಯಾವ ರೀತಿ ರಾಜಕೀಯಕ್ಕೆ ಯಾವ ರೀತಿ ಅವ್ರಿಗೆ ಲಾಭ ಆಗಬೇಕು ಆ ರೀತಿಯಲ್ಲಿ ಅವರೇ ಎಲ್ಲೋ ಕೂತ್ಕೊಂಡು ಅದನ್ನೆಲ್ಲ ಬರ್ಸ್ಬಿಟ್ಟು ಅದನ್ನು ವರದಿ ಅಂದರೆ ಅದನ್ನು ಒಪ್ಕೊಳ್ಳೋಕ್ಕಾಗಲ್ಲ.
ಸರ್, ಈಗ ಬಿಜೆಪಿಯವರು ಕಾಂಗ್ರೆಸ್ ಯಾತ್ರೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ವಿರುದ್ಧ ಯಾತ್ರೆ ಮಾಡ್ತಾ ಇದ್ದಾರೆ.
ಹ್ಞೂ.
ಈಗ ಇವ್ರು ಕಾಂಗ್ರೆಸ್ ಅವರು ಕೂಡ ಬಿ.